ಹೊಳೆನರಸೀಪುರ ಪಟ್ಟಣದ ಕಾಂಗ್ರೆಸ್ ಭವನದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿಗಳಾದ ಎನ್ ಸಂಪಂಗಿ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಹೊಳೆನರಸೀಪುರ ಕ್ಷೇತ್ರದ ಕಾರ್ಯಕರ್ತರ ಸಭೆ ಎಂದು ಮಾಹಿತಿ ನೀಡಿದ್ದರೂ ಸಹ ಇಂದಿನ ಸಭೆಯಲ್ಲಿ ಬ್ಲಾಕ್ ಮಟ್ಟದಲ್ಲಿ ಆಯೋಜನೆ ಮಾಡಿದ್ದೀರಿ ಮತ್ತು ಅಧ್ಯಕ್ಷರ ಹೊರತುಪಡಿಸಿ ಯಾವುದೇ ಪದಾಧಿಕಾರಿಗಳ ನೇಮಕವಾಗಿಲ್ಲ. ಜೊತೆಗೆ ಈ ರೀತಿಯ ಸಭೆಯನ್ನು ಯಾವುದಾದರೂ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಬೇಕಿತ್ತು. ಮುಂದಿನ ದಿನಗಳಲ್ಲಿ ಈ ರೀತಿಯ ತಪ್ಪುಗಳು ಆಗಬಾರದು ಎಂದು ಕೆಪಿಸಿಸಿ ಉಪಾಧ್ಯಕ್ಷರು ಹಾಗೂ ಜಿಲ್ಲಾ ಉಸ್ತುವಾರಿ ಎನ್ ಸಂಪಂಗಿ ಬೇಸರದಿಂದ ನುಡಿದರು. ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಉತ್ತಮ ಆಡಳಿತ ನೀಡುತ್ತಿದೆ. ಸರ್ಕಾರದ ಯೋಜನೆಗಳು ಸಾಮಾನ್ಯ ಜನರಿಗೆ ತಲುಪಿಸಲು ಕಾರ್ಯಕರ್ತರ ಸಹಕಾರ ಮುಖ್ಯವಾಗುತ್ತದೆ. ಇಂತಹ ಸನ್ನಿವೇಶದಲ್ಲಿ ಫೋನ್ ಮಾಡಲಾಗಿತ್ತು, ಲೆಟರ್ ಕಳುಹಿಸಲಾಗಿತ್ತು ಅಥವಾ ಕಮ್ಯುನಿಕೇಷನ್ ಗ್ಯಾಪ್ ಎಂಬ ಕಾರಣಗಳು ಬೇಡ. ಪಕ್ಷ ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡಬೇಕಿದೆ. ಆದ್ದರಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಹಳ ವರ್ಷದಿಂದ ಇದ್ದರೂ ಕೂಡ ಅವರುಗಳಿಗೆ ಅಗತ್ಯ ಸ್ಥಾನಮಾನ ನೀಡಿ ಅವರುಗಳನ್ನು ತೆಗೆಯಲಾಗುತ್ತೆ. ಜೊತೆಗೆ ಜಿಲ್ಲಾಧ್ಯಕ್ಷರಿಗೂ ಇದೇ ಮಾನದಂಡ ಅನುಸರಿಸಿ ಪಕ್ಷ ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ ಎಂದರು. ಕೆಪಿಸಿಸಿ ಸದಸ್ಯರು ಹಾಗೂ ಜಿಲ್ಲಾ ಉಸ್ತುವಾರಿ ಶಾಹಿದ್ ಟಕೀಲ್ ಮಾತನಾಡಿ, ಹೊಳೆನರಸೀಪುರ ಕ್ಷೇತ್ರದಲ್ಲಿ ಸಮಿತಿ ರಚಿಸಲು ಹಲವಾರು ಸಲ ಸೂಚಿಸಲಾಗಿತ್ತು. ನಮ್ಮ ನಾಯಕರು ಪಕ್ಷ ಸಂಘಟನೆಗೆ ನಿರಂತರವಾಗಿ ಬಹಳ ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದು, ಹಾಸನ ಜಿಲ್ಲೆಯಲ್ಲಿ ಜೆಡಿಎಸ್ ಕಪಿಮುಷ್ಟಿಯಿಂದ ಪಕ್ಷವನ್ನು ಬೆಳೆಸಿ ಶಾಸಕರನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ಶ್ರಮಿಸಲಾಗುತ್ತಿದೆ. ಆದರೆ ಹೊಳೆನರಸೀಪುರದ ಕಾಂಗ್ರೆಸ್ ಸಂಘಟನೆ ಬಹಳ ನಿಷ್ಕ್ರಿಯವಾಗಿದೆ. ಪಕ್ಷದ ಅಧ್ಯಕ್ಷರು ಸಮಿತಿಯನ್ನು ರಚಿಸಲು ಆಗಿಲ್ಲವೆಂದರೆ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಎಂದು ಚಿಂತಿಸಬೇಕಿದೆ ಎಂದರು. ಸಂಸದರನ್ನು ಗೆಲ್ಲಿಸಿದ್ದೇವೆ ಎಂಬ ಮಾತಿಗೆ ಪ್ರತಿಕ್ರಿಯಿಸಿ, ಸಂಸದರನ್ನು ಗೆಲ್ಲಿಸಬಹುದು, ಆದರೆ ತಾಲೂಕು ಮಟ್ಟದಲ್ಲಿ ಸಮಿತಿ ಇಲ್ಲ, ಪಕ್ಷ ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡಿಲ್ಲವೆಂದು ತಿಳಿಸಿ ಸಲಹೆ ಸೂಚನೆಗಳನ್ನು ನೀಡಿದರು. ಸಾಮಾಜಿಕ ಜಾಲತಾಣದ ರಾಜ್ಯ ಸಮಿತಿ ಉಪಾಧ್ಯಕ್ಷರಾದ ಮುಜಾಹಿದ್ ಪಾಷಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್.ಟಿ. ಲಕ್ಷ್ಮಣ, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷ ಶ್ರುತಿ ಗುಂಡಣ್ಣ ಹಾಗೂ ಇತರರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಇ.ಎಚ್. ಲಕ್ಷ್ಮಣ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಲೋಕೇಶ್, ಪುರಸಭೆ ಮಾಜಿ ಸದಸ್ಯ ರಾಘವೇಂದ್ರ, ಮುಖಂಡರಾದ ಮುಜಾಹಿದ್ ಖಾನ್, ಶಿವಕುಮಾರ್, ಎಚ್.ಆರ್. ಪ್ರಸನ್ನ, ಪಾರ್ವತಿ, ರಂಗಸ್ವಾಮಿ, ಗಣೇಶ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಕ್ಕಳೇ, ಇಡೀ ರಾಜ್ಯದಿಂದ ಒಂದು 3,000 ಜನ ಮಕ್ಕಳು ಬಂದಿದ್ರು. ಆ ಮಕ್ಕಳಿಗೆ ನಾನು ಸ್ಪೋರ್ಟ್ಸ್ ಮಾಡಿ ಅವರನ್ನ 20 ಜನ ಮಕ್ಕಳನ್ನ ಆಯ್ಕೆ ಮಾಡಬೇಕು ನಮ್ಮ ಯೂತ್ ಸರ್ವಿಸ್ ಹಾಸ್ಟೆಲ್ ಒಳಗೆ. ಅವ್ರಿಗೆ free education, free sports training ಮಾಡಬೇಕು ಅಂತ. ಯಾಕಂದ್ರೆ ಅವ್ರು ಕಾಂಗ್ರೆಸ್ ಸರ್ಕಾರ ಇತ್ತು. ನಾವು ಇದನ್ನ ಮಾಡಿದ್ವಿ. ಪ್ರತಿ ವರ್ಷ ಕೊಳಚೆ ನಿವಾಸಿಗಳ ಕ್ರೀಡಾಕೂಟ ಮಾಡಬೇಕು, ಆ ಮಕ್ಕಳಿಗೆ ಅವಕಾಶ ಸಿಗುವಂತ ಮಾಡಿದೆ. ಆಗ ಒಬ್ಬ IGP ಆನಂದನ್ ಅಂತ ಇದ್ರು, ಅವ್ರು ಕಮಿಷನರ್ ಆಗಿದ್ರು ಯೂತ್ ಸರ್ವಿಸ್. ಅವ್ರು ನನ್ಗೆ ಹೇಳಿದ್ರು, ಸರ್ ಆ ಮಕ್ಕಳು ಬಂದರೆ ಇರೋ ಮಕ್ಕಳು ಬೇಜಾರು ಮಾಡ್ಕೊತಾರೆ ಅಂದರು. ಅದಕ್ಕೆ ನಾನು ಹೇಳಿದೆ, 5 ಸಾರಿ ಸ್ನಾನ ಮಾಡಿಸಿ ಎಲ್ಲ ಸರೋಗ್ಬಿಡ್ತಾರೆ ಅಂತ. ಇದು ನಡೆದಿದ್ದು. ಅವತ್ತು ನಾವು ಏನಾದರೂ ಅದನ್ನು ಕಂಟಿನ್ಯೂಷನ್ ಮಾಡಿದ್ದಿದ್ರೆ ಇವತ್ತು ಆ ಕೊಳಚೆ ನಿವಾಸಿಗಳ ಕ್ರೀಡಾಕೂಟ ಪ್ರತಿ ವರ್ಷ ನಡೀತಾ ಇತ್ತು. ಒಂದು 20 ಜನ ಮಕ್ಕಳಿಗೆ ಅವಕಾಶ ಕೊಟ್ಟು ಅದು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ಮಾಡಿದೀವಿ ಅಂತ. ಆದರೆ ಬಂದಂಥ ಸರ್ಕಾರಗಳು ಅದನ್ನು ತೆಗೆದು ಬಿಸಾಕಿದ್ರು, ನಾವ್ಯಾರು ಕೂಡ ಹಾಕಿಲ್ಲ. ಮತ್ತು ಇನ್ನೊಂದು ನನ್ನ ಖುಷಿ ಏನಂದರೆ, ನಮ್ಗೆ ಯಾರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ NSUI youth Congress ಕೆಲಸ ಮಾಡಿಕೊಂಡೇ ಬಂದ್ವಿ ನಾವು. SM ಕೃಷ್ಣನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಅಂದರೆ ಮುಖ್ಯಮಂತ್ರಿ ಆಗೋಕ್ಕೆ ಸಂದರ್ಭದಲ್ಲಿ ನನಗೆ ಟಿಕೆಟ್ ಕೊಡಲಿಲ್ಲ. ಭಾಳ ಜನಕ್ಕೆ ಇವತ್ತು ನೋವಿದೆ, ನನಗೇನೂ ಆಗಿಲ್ಲ ನನಗೇನೂ ಆಗಿಲ್ಲ ಅಂತ. ಈಗ ನಾನು DK Shivakumar ಒಟ್ಟಿಗೆನೆ NSUI youth Congress ಬಂದಂಥವ್ರು, ಕಾಂಗ್ರೆಸ್ನ ತಳಹದಿಯಿಂದ ಕಟ್ಕೊಂಬಂದವ್ರು ನಾವು. ಕಿಸಾನ್ ವ್ಯಾಲಿಗೆ ಹೋಗಿದ್ವಿ ನಾವೆಲ್ಲ. ಕಿಸಾನ್ ವ್ಯಾಲಿಗೆ ಹೋದಾಗ ಊಟ ಇಲ್ಲದಿರೋ ಪಂಚೆಯಲ್ಲಿ ಅನ್ನ ಹಾಕೊಂಡು ಸಾಂಬಾರು ಹಾಕೊಂಡು ತಿಂದು ಕಾಂಗ್ರೆಸ್ ರ್ಯಾಲಿಗೆ ಅಟೆಂಡ್ ಮಾಡಿದ್ವಿ ಇಂದಿರಾ ಗಾಂಧಿ ಅವ್ರ ಟೈಮಲ್ಲಿ. ಸೊ ಇದು ಕಾಂಗ್ರೆಸ್ ಪಕ್ಷದ ಕಟ್ಟಿ ಬಂದಂಥವ್ರು ನಾವೆಲ್ಲ. ಇವತ್ತಾದ್ರೂ ಕೂಡ ನನಗೆ ಟಿಕೆಟ್ ಕೊಡಲಿಲ್ಲ. ಆದರೆ ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ದೆ. ಎಲ್ಲಿ ಗೊತ್ತಾ? ಬಾಗೇಪಲ್ಲಿಯಲ್ಲಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾದರೂ CPM ಇದೆ ಅಂದ್ರೆ ಅಲ್ಲೊಂದೇ ಜಾಗದಲ್ಲಿ CPM ಬಾಗೇಪಲ್ಲಿಯಲ್ಲಿ. ನಿಮ್ಮೆಲ್ರಿಗೂ ಗೊತ್ತಿದೆ, ಶ್ರೀರಾಮ್ ರೆಡ್ಡಿ ಅವರು, CPM Sriram Reddy ಅವರು ಏನಾದರೂ ಅಸೆಂಬ್ಲಿಯಲ್ಲಿ ಕೂತ್ಕೊಂಡ್ರೆ ಎಲ್ಲರನ್ನೂ ಕೂಡ ಜಾಡಾಸ್ತಿದ್ರು. ಅವ್ರನ್ನ ಬಾಯಿ ಮುಚ್ಚಿಸಿ ನಾನು ಗೆದ್ದು ಬಂದೆ. ಗೆದ್ದು ಬಂದ ಮೇಲೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ, ಅಂದ್ರೆ ಒಂದು ಸಾರಿ ಮಾತ್ರ ನನಗೆ ಟಿಕೆಟ್ ಕೊಡಲಿಲ್ಲ ಅಂತ ಆಚೆ ಹೋದೆ. ಮತ್ತೆ ಇಮಿಡಿಯೇಟ್ ನಾನು ಒಳಗಡೆ ಬಂದೆ. ಯಾಕೆಂದ್ರೆ ನಿಮ್ ತರ ಇಲ್ಲಿಲ್ಲ, ನದಿಗಳಿಂದ ನೀರನ್ನ ಕೆರೆಗಳಿಗೆ ತಗೋತಿರೋ ಆ ತರ ನಮ್ಮಲ್ಲಿಲ್ಲ. ನಮ್ಮಲ್ಲಿರೋದೇನು ಅಂದ್ರೆ ಬರೀ ಬರಡು ಪ್ರದೇಶಗಳು, ಬಯಲು ಸೀಮೆ, ಅಲ್ಲಿ ಯಾವುದು ನದಿಗಳಿಲ್ಲ. ಬೋರ್ ಹಾಕಿದ್ರೆ 1000 ಅಡಿಗಳು ಬೋರ್ ಹಾಕಿದ್ರೆ ನೀರು ಸಿಗಲ್ಲ. ನೀರು ಸಿಕ್ಕಿದ್ರೆ ಫ್ಲೋರೈಡ್, ಫ್ಲೋರೆಸೆನ್ಸ್ ಕಾಯಿಲೆಗೆ ಬಹಳ ಜನ ತುತ್ತಾಗ್ಬಿಟ್ಟವ್ರೆ ನಮ್ಮ ಏರಿಯಾಲಿ. 90% ಅಂಗವಿಕಲರಲ್ಲಿ. ಯಾವ ಮಕ್ಕಳನ್ನ ನೋಡಿದ್ರು ಕೂಡ ದಂತಕ್ಷಯ. ಅಲ್ಲಿ 30 ವರ್ಷದವನು 60 ವರ್ಷದವ್ರು ಕಾಣ್ತಾನೆ, ಕುಡಿಯೋ ನೀರಿಲ್ಲ. ಕುಡಿಯೋಕೆ ನೀರು ಸಿಕ್ಕಿದ್ರೆ ಫ್ಲೋರೈಡು. ಇದಕ್ಕೆ ನಾವೊಂದು ಗುದ್ದಲಿ ಪೂಜೆ ಮಾಡಿದ್ವಿ. ಮಳೆ ನೀರನ್ನ ಶೇಖರಣೆ ಮಾಡಿ ಒಂದು ಅಣೆಕಟ್ಟನ್ನ ಕಟ್ಟಬೇಕು ಅಂತ ನಾವು ಪ್ರಾರಂಭ ಮಾಡಿದ್ವಿ.
ದೊಡ್ಡ ಹೋರಾಟ ಆಯ್ತು. ಚಂದ್ರಬಾಬು ನಾಯ್ಡು ಇವತ್ತಿನ ಮುಖ್ಯಮಂತ್ರಿ, ಅವತ್ತು ಕೂಡ ಮುಖ್ಯಮಂತ್ರಿ. ಅವರ ಒಬ್ಬ ಕಟ್ಟ ಅನುಯಾಯಿ ಪೆರಿಕಲ್ ಮಲ್ಲ, ಪೆರಿಕಲ್ ರವಿ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ದೊಡ್ಡ ಹೋರಾಟ ಕೂಡ ಆ ಏರಿಯಾಗಳಲ್ಲಿ ನಿಮ್ಗೆ ಗೊತ್ತಿದೆ. 10,000 ಜನ ಹಾಕೊಂಡ್ಬಂದ, ನೀವು ಕಟ್ಟಬಾರ್ದು. ನಾನು ಎಸ್.ಎಂ. ಕೃಷ್ಣ ಅವ್ರ ಕೈಯಲ್ಲಿ ಗುದ್ಲಿ ಪೂಜೆ ಮಾಡಿದ್ಮೇಲೆ ಅವರು ಬಂದ್ರು. ಇಡೀ ಅಸೆಂಬ್ಲಿ, ಪಾರ್ಲಿಮೆಂಟ್ ಗಲಾಟೆ ಮಾಡಿದ್ರು ಅವರು. ನಾನು ಬಿಡಲಿಲ್ಲ. ನಮ್ಮಲ್ಲಿ ಫ್ಲೋರೋಸಿಸ್ ಕಾಯಿಲೆಗೆ ತುತ್ತಾಗಿದ್ರಲ್ಲ ಮಕ್ಕಳನ್ನ, ಈ ಮಕ್ಕಳನ್ನ ಅಬ್ದುಲ್ ಕಲಾಂ ಅವ್ರಿಗೂ, ಅದ್ವಾನಿವರೆಗೂ, ವಾಜಪೇಯಿ ಅವ್ರಿಗೂ ನಾನು ಕರ್ಕೊಂಡು ಹೋದೆ. ಇಡೀ ರಾಜ್ಯದಲ್ಲಿ ಸರ್ವಪಕ್ಷದ ನಿಯೋಗ ಕೂಡ ನಾವು ಕರ್ಕೊಂಡು ಹೋದ್ವಿ. ನಾನಲ್ಲಿ ಒಂದು ಕೆಲಸ ಮಾಡಿದೆ, ವ್ಯವಸಾಯ ಅನ್ನೋದು, ಯಾಕಂದ್ರೆ ವ್ಯವಸಾಯ ಅಂತ ಇದ್ರೆ ಸುಪ್ರೀಂ ಕೋರ್ಟ್ ಅಡ್ಡ ಬರ್ತದೆ. ಅದಕ್ಕೆ ಅದನ್ನ ವ್ಯವಸಾಯ ಕಿತ್ತಾಕಿ ಕುಡಿಯೋ ನೀರಂತ ಮಾಡಿಸಿ ಇವತ್ತೊಂದು ಡ್ಯಾಮು ಕೂಡ ಕಟ್ಟಿದ್ದೀನಿ. 128 ಹಳ್ಳಿಗಳಿಗೆ ಕುಡಿಯೋ ನೀರು ಕೊಟ್ಟಿದ್ದೀನಿ. ಪ್ರತಿ ಹಳ್ಳಿಗಳಿಗೂ ಕುಡಿಯೋ ನೀರು ಹೋಗ್ತಾ ಇದೆ ಈಗ. ಅದೇ ತರ ಇನ್ನೊಂದು ಹೊಂಡಮಾನ.
ಇವರು ಅಧಿಕಾರ ಸ್ವೀಕಾರ ಬೆಳಿಗ್ಗೆ 11 ಗಂಟೆಗೆ ಇತ್ತು. ಅದನ್ನು ಮುಗಿಸಿ ನಾನು ಬಂದಿದ್ದೇನೆ. ಅದಕ್ಕೆ ಪ್ರಥಮವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರ ಹತ್ರ ಮತ್ತು ಬ್ಲಾಕಿನ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರ ಕ್ಷಮೆಯನ್ನ ಯಾಚಿಸುತ್ತಾ, ಬಹುಶಃ ನನಗೆ ಹೊಳೆನರಸೀಪುರದ ಉಸ್ತುವಾರಿಯನ್ನು ಹಾಕಿದ ನಂತರ ಎರಡು ಮೂರು ಬಾರಿ ಇಲ್ಲಿಗೆ ಭೇಟಿಯನ್ನು ಕೊಟ್ಟಿದ್ದೆ. ಬಹುಶಃ ಕಳೆದ 4 ದಿವಸದಿಂದ ಬ್ಲಾಕ್ ಅಧ್ಯಕ್ಷರಿಗೆ ಸತತ ದೂರವಾಣಿ ಮುಖಾಂತರ ವಿಚಾರಿಸಿ ಇಲ್ಲಿ ಆ ಒಂದು ಸಮಿತಿಯನ್ನು ಕೊಡಬೇಕು ಅಂತ ಹೇಳಿದರು. ಬಹುಶಃ ಅವರು ಇವತ್ತು ಕೊಟ್ಟಿದ್ದಾರೆ. ಬಹುಶಃ ಇನ್ನೂ ಕೂಡ ಪ್ರತಿಯೊಂದು ಬೂತಿನ ಮತ್ತು ಗ್ರಾಮದ ಅಧ್ಯಕ್ಷರುಗಳ ಪಟ್ಟಿ ಬೇಕಾಗ್ತದೆ. DCC ಸದಸ್ಯರುಗಳು 6 ಮಂದಿಯನ್ನ ಕೊಡಬೇಕು. ನಮಗೆ ಎಷ್ಟು ಕಾಟ ಕೊಡ್ತಾರೆ ಅಂದ್ರೆ KPCCಯಲ್ಲಿ ಸನ್ಮಾನ್ಯ ಉಪಾಧ್ಯಕ್ಷರಿಗೆ ಗೊತ್ತಿದೆ. ನಿರಂತರವಾಗಿ ನಮ್ಮ ಬೆನ್ನ ಹಿಂದೆ ಬಿದ್ದು ನಮ್ಮ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ GC Chandrashekhar ಅವರಿರ್ಬೋದು, KPCC ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರಿರ್ಬೋದು, ಪಕ್ಷ ಸಂಘಟನೆ ಮತ್ತು ಬೂತಿನಲ್ಲಿ ನಮ್ಮ ಪಕ್ಷ ಹೇಗಿರಬೇಕು, ಮುಂದೆ ಹಾಸನ ಜಿಲ್ಲೆಯಲ್ಲಿ ಈ ಪಕ್ಷವನ್ನ ಎಷ್ಟು ಸ್ಥಾನವನ್ನ ಗೆಲ್ಲಿಸಬೇಕು ಅಂತ ಹೇಳ್ತಕ್ಕಂಥ ಮುಂದಾಲೋಚನೆಯಲ್ಲಿ ನಮ್ಮ ನಾಯಕರಿದ್ದಾರೆ. ಅದಕ್ಕೆ ಪೂರಕವಾಗಿ ಸಂಪಂಗಿ ಸಾಹೇಬರು 2-3 ಬಾರಿ ಜಿಲ್ಲೆಯ ಪ್ರವಾಸವನ್ನ ಕೈಗೊಂಡು ಈ ಪಕ್ಷ ಯಾವ ರೀತಿ ಸಂಘಟನೆ ಮಾಡಬೇಕು, ಹಾಸನ ಜಿಲ್ಲೆಯಲ್ಲಿ ಜನತಾದಳದ ಕಪಿಮುಷ್ಟಿಯಿಂದ ನಾವು ಯಾವ ರೀತಿ ಮುಂದೆ ಸರ್ವೈವಲ್ ಆಗಿ ಪಕ್ಷವನ್ನು ಬೆಳೆಸಿ MLAಗಳನ್ನ ಗೆಲ್ಲಿಸ್ತಕ್ಕಂಥ ಒಂದು ಪ್ರಯತ್ನ ಆಗಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಉಪಾಧ್ಯಕ್ಷರು ಬಹಳ ಶಕ್ತಿ ಮೀರಿ ಶ್ರಮಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳೆಲ್ಲ ತಾವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೀರಿ. ಆದ್ರೆ ಖಂಡಿತವಾಗಿ ನಾನು ಹೇಳ್ತೇನೆ, ಹೊಳೆನರಸೀಪುರದ ಕಾಂಗ್ರೆಸ್ನ ಸಂಘಟನೆ ಬಹಳ ನಿಷ್ಕ್ರಿಯವಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಯಾವುದೇ ಬೇಸರ ಇಲ್ಲ.
ನಿಷ್ಕ್ರಿಯ ಆಗಿದೆ. ಬಹುಶಃ ಒಂದು ಅಧ್ಯಕ್ಷರು ಏಕಾಂಗಿಯಾಗಿ ಅವರಿಗೆ ಒಂದು ಸಮಿತಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಬಹುಶಃ ನಮ್ಮ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ. ಖಂಡಿತ ಇದು ಆಗ್ಬಾರ್ದು. MP ಗೆಲ್ಸಿದ್ರಿ, ಬಹುಶಃ ನಮಗೆ ಪಕ್ಷ ಸಂಘಟನೆ ಬೇಕು. ಪಕ್ಷ ಸಂಘಟನೆ ಅಂದ್ರೆ ಪದಾಧಿಕಾರಿಗಳಿರ್ಬೇಕು, ನಿಮ್ಮಲ್ಲಿ ಮಿನಿಟ್ ಬುಕ್ ಇರಬೇಕು, ಮೀಟಿಂಗ್ ಆಗ್ತಾ ಇರಬೇಕು. ನಾನು ಕೇಳಿದಾಗ ಸಮಿತಿ ಆಗಿಲ್ಲ ಅಂದ್ರೆ ತಪ್ಪಲ್ವ ಅದು? ಬಾಡಿ ಆಗ್ಬೇಕು, ಬಾಡಿ ಮಾಡಬೇಕು. ಆ ಬಾಡಿಯನ್ನ ಮಾಡಿ ಬೂತಿನಲ್ಲಿ ಒಬ್ಬ ಅಧ್ಯಕ್ಷರನ್ನ ಕೊಟ್ಟಿಲ್ಲ ಅಂದ್ರೆ ಆ ಬೂತನ್ನ ಹೇಗೆ ನಾವು ಮೇಂಟೈನ್ ಮಾಡ್ತೀವಿ? ಬೂಟಿನಲ್ಲಿ ಒಬ್ಬರು ಅಧ್ಯಕ್ಷರಿರ್ಬೇಕು. ಅದೇ ರೀತಿ ಗ್ರಾಮದ ಪಂಚಾಯತ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದಂಗೆ ಕಾಂಗ್ರೆಸ್ ಪಕ್ಷದ ಒಬ್ಬ ಅಧ್ಯಕ್ಷ ಇರಬೇಕು. ಅದನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕು. ಬಹುಶಃ ಇಲ್ಲಿ ಹೆಚ್ಚು ವಿಶ್ವಾಸದಿಂದ ನಾವು ಬಂದಿದ್ದೇವೆ. MP ಅವರಂತ ಸಮರ್ಥ ನಾಯಕರಿದ್ದಾರೆ. ಹೊಳೆನರಸೀಪುರ ಒಂದು ಒಳ್ಳೆಯ ಊರು. ರೇವಣ್ಣ ಅವರ ಕಾಟದಲ್ಲಿ ನೀವೆಲ್ಲ ಸಹಿಸಿಕೊಂಡು ಇಷ್ಟು ದಿವಸ ಉಳಿದಿದ್ದೀರಿ. ಅದೇ ಕೂಡ ಕಾರ್ಯಕರ್ತರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸಿ, ಮುಂದೆ ನಮ್ಮ ಸಂಪಂಗಿ ಸಾಹೇಬರ ನೇತೃತ್ವದಲ್ಲಿ ಎಲ್ಲ ಹಿರಿಯ ನಾಯಕರ, ಜಿಲ್ಲಾಧ್ಯಕ್ಷರ, ಬ್ಲಾಕ್ ಅಧ್ಯಕ್ಷರ ಒಂದು ನಾಯಕತ್ವದಲ್ಲಿ ನಾವು ಗೆಲುವನ್ನ ಮಾಡತಕ್ಕಂತ, ಪಕ್ಷವನ್ನ ಸಂಘಟನೆ ಮಾಡತಕ್ಕಂತ ಕೆಲಸವನ್ನ ಮಾಡೋಣ. ನಾನು ಅಧ್ಯಕ್ಷರಿಗೆ ಮೂರ್ನಾಲ್ಕು ಬಾರಿ ದೂರವಾಣಿಯಲ್ಲಿ ಫೋನ್ ಮಾಡಿ ಕಿರಿಕಿರಿ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ನಮಗೆ ಮೇಲಿಂದ ಕೇಳ್ತಾರೆ, ಉಪಾಧ್ಯಕ್ಷರು ಕೂಡ ನಮಗೆ ಕೇಳ್ತಾರೆ, ಏನಾಗಿದೆ, ಸಮಿತಿ ಕೊಟ್ರ, ಸಮಿತಿ ಆಗಿದೆಯಾ, ಬೂತ್ ಸಮಿತಿ ಆಗಿದೆಯಾ, ಇನ್ನೊಂದು ಸಮಿತಿ ಆಗಿದೆ ಅಂತ. ಬಹುಶಃ ಅದಕ್ಕೆ ಅಧ್ಯಕ್ಷರು ಒಬ್ಬರು ಜವಾಬ್ದಾರರಲ್ಲ, ನಾವೆಲ್ಲ ಸೇರಿ ಸಂಘಟಿತರಾಗಿ ಪಕ್ಷವನ್ನ ಬೆಳೆಸೋಣ. ಮುಂದಿನ ದಿನಗಳಲ್ಲಿ ಶಾಸಕರಾಗಿ ಕಾಂಗ್ರೆಸ್ ಪಕ್ಷದವರನ್ನ ಆರಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.